ಓಂ ಗುರು ರಾಘವೇಂದ್ರಾಯ ನಮಃ. ರಾಯರ ಸೇವೆ ಪುಸ್ತಕ ಪುಸ್ತಕ ಭಾಗ ನಾಲ್ಕು. ಸೇವೆ ಸಲ್ಲಿಸುವವರು ಮಾಡಬೇಕಾದ ಉಪವಾಸದ ಬಗ್ಗೆ. ರಾಯರು ಸೇವೆಯನ್ನು ಮಾಡಲು ಯಾರು ಆಸಕ್ತಿಯನ್ನು ಹೊಂದಿದ್ದಾರೋ ಅವರು ಹದಿನೈದು ದಿವಸಗಳಲ್ಲಿ ಒಂದು ಸಾರಿ ಬರುವ ಏಕಾದಶಿ ಎಂಬ ತಿಥಿಯಲ್ಲಿ ಎಂದಿನಂತೆ ಅನ್ನ, ಸಾರು ಮೊದಲಾದವನ್ನು ಊಟ ಮಾಡಬಾರದು. ಏನನ್ನು ತೆಗೆದುಕೊಳ್ಳದೆ ಉಪವಾಸ ಮಾಡಬೇಕು ಹಾಗೂ ಮರುದಿನ ಬೆಳಗ್ಗೆ ಏಳು ಮೂವತ್ತರೊಳಗೆ ಊಟ ಮಾಡಬೇಕು. ಏಕಾದಶಿಯಂದು ನಿರ್ಜಲ ನಿರಾಹಾರದಿಂದ ಇರಲು ಸಾಧ್ಯವಾಗದಿದ್ದರೆ ಹಣ್ಣು ಹಂಪಲು ಸೇವನೆ ಮಾಡಿ ಉಪವಾಸ ಮಾಡಬೇಕು. ಈ ಆಚರಣೆಯನ್ನು ಮಾಡದೆ ರಾಯರ ಸೇವೆ ಮಾಡಿದರೆ ಪೂರ್ಣವಾದ ಫಲ ದೊರಕುವುದಿಲ್ಲ. ಸೇವೆ ಸಲ್ಲಿಸುವವರು ಸಲ್ಲಿಸುವ ದಿವಸಗಳಲ್ಲಿ ಒಪ್ಪತ್ತು ಊಟ ಮಾಡಬೇಕು. ಶ್ರೇಯಸ್ಕರ. ಸಾಧ್ಯವಾಗದಿದ್ದರೆ ಗುರುವಾರದಂದು ಒಪ್ಪತ್ತು ಊಟ ಮಾಡಬೇಕು. ಸೇವೆಯನ್ನು ಮಾಡುವಾಗ ತಿನ್ನುವುದು, ಕುಡಿಯುವುದು ಮೊದಲಾದವುಗಳನ್ನು ಮಾಡಬಾರದು. ಸೇವೆಯನ್ನು ಮುನ ಮುಗಿಸಿದ ನನ್ ಅನಂತರದಲ್ಲಿ ನೆಲದಲ್ಲಿ ಕುಳಿತು ಊಟ ಮಾಡಬೇಕು. ನಾವು ಮಾಡುವ ಊಟ ಮೊದಲು ರಾಘವೇಂದ್ರ ಸ್ವಾಮಿಗಳ ಹೃದಯದಲ್ಲಿರುವ ರಾಮದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಅನಂತರ ಹನುಮಂತ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಅನಂತರ ಗುರುರಾಯರಿಗೆ ಸಮರ್ಪಣೆಯನ್ನು ಮಾಡಿ ಊಟ ಮಾಡಬೇಕು. ದೇವರಿಗೆ ಹನುಮಂತ ದೇವರ ರಾಯರಿಗೆ ಸಮರ್ಪಣೆ ಮಾಡಿ ಕೇವಲ ಒಮ್ಮೆ ಊಟ ಮಾಡಿದರೆ ಅದು ಕೂಡ ಉಪವಾಸ ಮಾಡಿದಂತೆ ಆಗುತ್ತದೆ, ತಿಂದಂತೆ ಆಗುವುದಿಲ್ಲ. ಆರೋಗ್ಯವಿದ್ದರೂ ಮಾತ್ರ ಒಪ್ಪತ್ತು ಮೊದಲಾದವುಗಳನ್ನು ಮಾಡಬೇಕು. ಉಪವಾಸವಿದ್ದು ಸೇವೆ ಸಲ್ಲಿಸಲು ಶಕ್ತಿ ಇಲ್ಲ ಇಲ್ಲದಿದ್ದರೆ ತೀರಾ ಉಪವಾಸವಿದ್ದು ಸೇವೆ ಸಲ್ಲಿಸುವ ಶಕ್ತಿ ಇಲ್ಲದಂತೆ ಮಾಡಿಕೊಳ್ಳಬಾರದು. ನಮಸ್ಕಾರ ಮಾಡುವುದು ಹೇಗೆ, ಎಷ್ಟು? ಪ್ರದಕ್ಷಿಣೆಯನ್ನು ಮಾಡಿ ರಾಯರಿಗೆ ನಮಸ್ಕಾರವನ್ನು ಮಾಡಬೇಕು. ನೂರೆಂಟು ನಮಸ್ಕಾರಗಳನ್ನು ಮಾಡುವುದರಿಂದ ನಮ್ಮ ಅಪೇಕ್ಷೆ ಈಡೇರುವುದರಲ್ಲಿ ಸಂಶಯವೇ ಇಲ್ಲ. ನೂರೆಂಟು ದಿವಸಗಳು ನೂರ ನೂರ ಎಂಟು ನಮಸ್ಕಾರಗಳು ವಿಶೇಷ ಫಲದಾಯಕ. ನೂರೆಂಟು ನಮಸ್ಕಾರಗಳು ಸಾಧ್ಯವಾಗದಿದ್ದಾಗ ಐವತ್ನಾಲ್ಕು, ಇಪ್ಪತ್ತೆಂಟು, ಇಪ್ಪತ್ನಾಲ್ಕು, ಹದಿನೆಂಟು ಈ ಸಂಖ್ಯೆಯಲ್ಲಿ ನಮಸ್ಕಾರವನ್ನು ಸಲ್ಲಿಸಬೇಕು. ಮೊದಲು ರಾಮದೇವರಿಗೆ, ಅನಂತರ ಅನಂತರ ಹನುಮದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿ ಅನಂತರ ಗುರುರಾಯರಿಗೆ ನಮಸ್ಕಾರ ಮಾಡಬೇಕು. ಪುರುಷರು ರಾಯರ ಮಠಗಳಲ್ಲಿ ಉರುಳು ನಮಸ್ಕಾರ ಮಾಡಬಹುದು, ಸ್ತ್ರೀ ಸ್ತ್ರೀಯರು ಮಾಡುವುದು ಬೇಡ. ಸಾಷ್ಟಾಂಗ ನಮಸ್ಕಾರ ಎಂದರೆ ಎಂಟು ಅಂಗಗಳನ್ನು ನೆಲಕ್ಕೆ ತಾಗಿಸಿ ಸಾಷ್ಟಾಂಗವನ್ನು ಮಾಡಬೇಕು. ಉರಸ್ಸು, ಶಿರಸ್ಸು, ದೃಷ್ಟಿ, ಮನಸ್ಸು, ವಾಕ್, ಕಾಲು, ಕೈ, ಜಾನು ಈ ಎಂಟು ಅಂಗಗಳಿಂದ ನಮಸ್ಕಾರ ಸಲ್ಲಿಸಬೇಕು. ಸ್ತ್ರೀಯರು ಮಂಡಿಯೂರಿ ನಮಸ್ಕಾರ ಮಾಡಬೇಕು. ಅವರು ಸಾಷ್ಟಾಂಗ ನಮಸ್ಕಾರ ಮಾಡಬಾರದು. ವಿವಿಧ ಉದ್ದೇಶಗಳಿಗೆ ಮಾಡಿಸಬೇಕಾದ ಸೇವೆಗಳ ವಿವರ. ನಿಮಗೆ ಮಕ್ಕಳಾಗಬೇಕೆಂಬ ಅಪೇಕ್ಷೆ ಇದ್ದಲ್ಲಿ ಪ್ರಹ್ಲಾದ ರಾಜರಿಗೆ ತೊಟ್ಟಿಲು ಸೇವೆಯನ್ನು ಮಾಡಿಸಿರಿ. ನಿಮಗೆ ಸೈಟು ಖರೀದಿಸುವ ಉದ್ದೇಶವಿದ್ದಲ್ಲಿ ಅಥವಾ ಸೈಟನ್ನು ಮಾರಾಟ ಮಾಡುವ ಉದ್ದೇಶವಿದ್ದಲ್ಲಿ ಶ್ರೀ ಗುರುರಾಯರಿಗೆ ಚಿನ್ನದ ರಥೋತ್ಸವ ಮಾಡಿಸುತ್ತೇನೆಂದು ಸಂಕಲ್ಪ ಮಾಡಿರಿ.
ಮದುವೆ ಆಗಬೇಕೆಂಬ ಅಪೇಕ್ಷೆ ಇದ್ದಲ್ಲಿ ಪಲ್ಲಕ್ಕಿ ಉತ್ಸವವನ್ನು ಮಾಡಿಸಿ ಸರ್ವ ಸೇವೆಯನ್ನು ಮಾಡಿಸಿರಿ. ಕೆಲಸ ಸಿಗಬೇಕೆಂಬ ಅಪೇಕ್ಷೆ ಇದ್ದರೆ ಅಂಬಾರಿ ಉತ್ಸವವನ್ನು ಮಾಡಿಸಿರಿ. ಪ್ರಮೋಷನ್ ಉದ್ದೇಶವಿದ್ದಲ್ಲಿ ಕನಕಾಭಿಷೇಕವನ್ನು ಮಾಡಿಸಿರಿ. ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಆರೋಗ್ಯಕ್ಕಾಗಿ ರಥ ರಜತ ರಥೋತ್ಸವದ ಸಂಕಲ್ಪವನ್ನು ಮಾಡಿರಿ. ಉತ್ತಮ ಜ್ಞಾನ ದೊರಕಬೇಕು, ಹರಿವಾಯುಗಳ ಗುರುಗಳ ಬಗ್ಗೆ ತಿಳಿದುಕೊಳ್ಳಬೇಕು, ಜೀವನವು ಸಾರ್ಥಕವಾಗಬೇಕೆಂಬ ಅಪೇಕ್ಷೆಯು ಇದ್ದಲ್ಲಿ ಒಬ್ಬ ವಿದ್ಯಾರ್ಥಿಯನ್ನು ದತ್ತು ತೆಗೆದುಕೊಂಡು ಅಧ್ಯಯನ ಮಾಡಿಸಿರಿ. ನಿಮ್ಮ ಯಾವುದೇ ಆಕಾಂಕ್ಷೆ ಇದ್ದಲ್ಲಿ ಅನ್ನದಾನವನ್ನು ಮಾಡಿರಿ. ಹುಟ್ಟಿದ ಹಬ್ಬ, ಉಪನಯನ, ವಿವಾಹ ಮೊದಲಾದ ಮಂಗಳ ಕಾರ್ಯಗಳು ನಿಮ್ಮ ಮನೆಯಲ್ಲಿ ನಡೆಯುತ್ತಿದ್ದರೆ ಗುರುರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿರಿ. ಗುರುರಾಯರು ವಿಶೇಷ ಅನುಗ್ರಹ ಪಡೆಯಬೇಕೆಂದು ಕೊಂಡು ನಿಮ್ಮ ಆಸೆ ಈಡೇರಬೇಕೆಂಬ ಅಪೇಕ್ಷೆಯು ಇರುವುದಲ್ಲಿ ಗುರುರಾಯರಿಗೆ ಹಸ್ತೋದಕವನ್ನು ಸಮರ್ಪಿಸಿ ಸರ್ವಸೇವೆಯನ್ನು ಮಾಡಿಸಿರಿ. ಹೊಸ ಕಂಪನಿ, ಹೊಸ ವ್ಯವಹಾರ ಪ್ರಾರಂಭ ಮಾಡುವ ಮೊದಲು ಗುರುರಾಯರಿಗೆ ಮಹಾಪೂಜೆಯನ್ನು ಮಾಡಿಸಿರಿ, ಕನಕಾಭಿಷೇಕವನ್ನು ಮಾಡಿಸಿರಿ, ಅನುಗ್ರಹವನ್ನು ಪಡೆದುಕೊಳ್ಳಿರಿ. ಯಾವುದೇ ಸಂಕಷ್ಟದಲ್ಲಿದ್ದರೆ ಪರಿಹಾರ ದೊರಕದೇ ಇದ್ದಾಗ ರಾಯರಿಗೆ ನೂರೆಂಟು ತೆಂಗಿನಕಾಯಿ ಒಡೆಸುತ್ತೇನೆ ಎಂದು ಸಂಕಲ್ಪ ಮಾಡಿರಿ. ಎಲ್ಲ ಸೇವೆಗಳು ನಮ್ಮ ಸಂಕಲ್ಪಕ್ಕೆ ಅನುಗುಣವಾಗಿಯೇ ಇರುತ್ತದೆ. ನಿಮ್ಮ ಅಪೇಕ್ಷೆಗಳಿಗೆ ತಕ್ಕಂತೆ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸೇವೆಗಳನ್ನು ವ್ಯತ್ಯಾಸಗಳನ್ನು ಮಾಡಿಕೊಳ್ಳಬಹುದು ಹಾಗೂ ಇನ್ನೂ ಹೆಚ್ಚಿನ ಸೇವೆ ಮಾಡಿಸಬಹುದು ಮತ್ತು ಹಣದ ಅನುಕೂಲವನ್ನು ನೋಡಿಕೊಂಡು ಸೇವೆಯನ್ನು ಮಾಡಿಸಬೇಕು. ಕಷ್ಟಪಟ್ಟು ಸಾಲ ಮಾಡಿ ಸೇವೆಯನ್ನು ಮಾಡಿಸಲೇಬೇಕೆಂಬ ಅವಶ್ಯಕತೆ ಇಲ್ಲ. ಗುರುರಾಯರು ನಮ್ಮ ಶ್ರದ್ಧಾ ಭಕ್ತಿಗಳಿಂದಲಷ್ಟೇ ಅನುಗ್ರಹ ಮಾಡುತ್ತಾರೆ. ಮನೆಯಲ್ಲಿ ಗುರುರಾಯರ ಸೇವೆಯನ್ನು ಹೇಗೆ ಮಾಡಬೇಕು? ಮಂತ್ರಾಲಯಕ್ಕೆ ತೆರಳಿ ಸೇವೆ ಮಾಡಲು ಸಾಧ್ಯವಾಗುವುದಿಲ್ಲವೇ? ಅಥವಾ ನಿಮ್ಮ ಮನೆ ಹತ್ತಿರ ಇರುವ ರಾಯರ ಮಠಕ್ಕೆ ತೆರಳಿ ಸೇವೆ ಮಾಡಲು ಸಾಧ್ಯವಾಗುತ್ತಿಲ್ಲವೇ? ಹಾಗಿದ್ದರೆ ಮನೆಯಲ್ಲಿ ಗುರುರಾಯರ ಆರಾಧನೆ ಮಾಡಿರಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ. ಹಾಗಿದ್ದರೆ ಮನೆಯಲ್ಲೇ ಗುರುರಾಯರ ಸೇವೆಯನ್ನು ಹೇಗೆ ಮಾಡಬೇಕು ಎಂಬುದನ್ನು ಈಗ ನೋ ತಿಳಿಯೋಣ. ನಿಮ್ಮ ಮನೆಗೆ ಗುರುರಾಯರ ಅತಿಥಿಗಳ ಆಹ್ವಾನ ಮಾಡಿರಿ. ಪರಿಮಳ ಪುಸ್ತಕ ಹಾಗೂ ಗುರುರಾಯರ ಫೋಟೋವನ್ನು ಮೊದಲಾದವುಗಳನ್ನು ತರಿಸಿಕೊಳ್ಳಿರಿ. ಫೋಟೋದಲ್ಲಿ ಹಾಗೂ ಪರಿಮಳ ಗ್ರಂಥದಲ್ಲಿ ಕುಳಿತು ಗುರುರಾಯರು ಮನೆಗೆ ಬರುತ್ತಿದ್ದಾರೆ ಎಂದು ಚಿಂತಿಸಿರಿ. ವಾದ್ಯ ಘೋಷಗಳ ಮೂಲಕ ಮನೆಯೊಳಗೆ ಆಹ್ವಾನ ಮಾಡಿರಿ. ಹೊಸ್ತಿಲು ದಾಟುವ ಮೊದಲು ಕದಲಾರತಿ ಮಾಡಿರಿ. ಪೂರ್ಣ ಕುಂಭವನ್ನು ಹಿಡಿದು ಗ್ರಂಥವನ್ನು ಹಾಗೂ ಫೋಟೋಗಳನ್ನು ಮತ್ತು ರಾಯರ ಮಂತ್ರಾಕ್ಷತೆಯನ್ನು ಒಳಗೆ ತೆಗೆದುಕೊಂಡು ಬನ್ನಿ. ಈ ಪ್ರತೀಕಗಳಲ್ಲಿ ಗುರು ಸ ಗುರುರಾಯರ ಇರುತ್ತಾರೆಂದು ಚಿಂತಿಸಿರಿ. ರಾಯರಿಗಾಗಿ ಒಂದು ಪೀಠವನ್ನು ಸ್ಥಾಪನೆ ಮಾಡಿರಿ. ಆ ಪೀಠದ ಮೇಲ್ಭಾಗದಲ್ಲಿ ಸೀತಾ ಲಕ್ಷ್ಮಣ ಹನುಮಂತ ದೇವರಿಂದ ಕೂಡಿದ ರಾಮದೇವರ ಚಿತ್ರವನ್ನು ಇಡಬೇಕು. ಅದರ ಕೆಳಗೆ ರಾಯರನ್ನು ಪ್ರತಿಷ್ಠಾಪನೆ ಮಾಡಬೇಕು. ಶ್ರೀ ಗುರುರಾಯರಿಗಾಗಿ ಒಂದು ಪೀಠವನ್ನು ತಯಾರಿಸಿ. ಪೀಠದಲ್ಲಿ ಗುರುರಾಯರು ಬರೆದಿರುವ ಪರಿಮಳ ಗ್ರಂಥವನ್ನು ಮೇಲ್ಭಾಗದಲ್ಲಿ ಇಡಬೇಕು. ಪರಿಮಳ ಗ್ರಂಥವು ನಿಮಗೆ ಈಗ ಸುಲಭವಾಗಿ ಲಭ್ಯವಿದೆ. ಸಾಧ್ಯವಾದರೆ ಗುರುರಾಯರ ಪಾದುಕೆಗಳನ್ನು ಕೂಡ ಅಲ್ಲಿಯೇ ಸ್ಥಾಪನೆ ಮಾಡಿರಿ. ಫೋಟೋ ಹಾಗೂ ಪುಸ್ತಕ, ಪಾದುಕೆಗಳನ್ನು ಈ ಮೂರನ್ನು ಇಟ್ಟು ಗುರುರಾಯರನ್ನು ಭಕ್ತಿಪೂರ್ವಕವಾಗಿ ನಮ್ಮ ಮನೆಯೊಳಗೆ ಬರಬೇಕು, ಪೀಠದಲ್ಲಿ ಕುಳಿತುಕೊಳ್ಳಬೇಕು ಎಂದು ಆಹ್ವಾನ ಮಾಡಿರಿ. ಎಷ್ಟು ದಿವಸ ಕಾಲ ಸೇವೆ ಮಾಡುತ್ತೀರೋ ಅಷ್ಟು ದಿವಸಗಳ ಕಾಲ ತನಕ ತುಪ್ಪದ ದೀಪವು ಉರಿಯುತ್ತದೆ. ಎಚ್ಚರವಹಿಸಿ. ತುಪ್ಪದ ದೀಪ ಹಚ್ಚಲು ಸಾಧ್ಯವಾಗದಿದ್ದರೆ ಶುದ್ಧ ಎಳ್ಳೆಣ್ಣೆ ದೀಪವನ್ನು ಹಚ್ಚಿರಿ. ಒಂದು ದೀಪ ಬೇಡ, ಎರಡು ದೀಪಗಳಿರಲಿ. ಬೆಳ್ಳಿಯ ದೀಪಸ್ತಂಭವನ್ನು ತಂದು ಹಚ್ಚಿರಿ. ಆ ದೀಪಕಂಬವು ಕನಿಷ್ಠ ಐದು ಇಂಚು ಉದ್ದವಿರಲಿ. ಪಾದುಕೆಗಳ ಮೇಲೆ ನಿತ್ಯವೂ ಮಂತ್ರಾಕ್ಷತೆಯನ್ನು ಹಾಕಿ ತಲೆಯ ಮೇಲೆ ಮಂತ್ರಾಕ್ಷತೆಯನ್ನು ಹಾಕಿಕೊಳ್ಳಬೇಕು. ನಿಮ್ಮ ಯಾವುದೇ ಕೆಲಸಗಳಿಗೆ ಹೋಗುವಾಗ ತಲೆಯ ಮೇಲೆ ಮಂತ್ರಾಕ್ಷತೆ ಇರಬೇಕು. ಮಂತ್ರಾಲಯದಿಂದ ಮಂತ್ರಾಕ್ಷತೆ ತಂದಿದ್ದರೆ ಅದನ್ನು ಪುನಃ ಪಾದುಕೆಗಳ ಮೇಲಿಟ್ಟು ತಲೆಯ ಮೇಲಿಟ್ಟು ಧರಿಸಬಹುದು. ಪರಿಮಳ ಪ್ರಸಾದವನ್ನು ಮನೆಯಲ್ಲೇ ಮಾಡಬಹುದು. ಪರಿಮಳ ಪ್ರಸಾದವನ್ನು ರಾಯರಿಗೆ ನೈವೇದ್ಯ ಮಾಡಿ ಸ್ವೀಕಾರ ಮಾಡಬೇಕು. ರಾಯರ ಸೇವೆ ಮಾಡುವಷ್ಟು ದಿವಸಗಳ ಕಾಲ ಸೂರ್ಯೋದಯದ ಒಂದು ಗಂಟೆ ಮೊದಲು ಏಳಬೇಕು. ಮಧ್ಯಾಹ್ನ ಮಲಗಬಾರದು. ಒಪ್ಪತ್ತು ಊಟ ಮಾಡಬೇಕು. ಮತ್ತೊಬ್ಬರ ಮನೆಯಲ್ಲಿ ಊಟ ಮಾಡಬಾರದು. ನಿಷಿದ್ಧ ಪದಾರ್ಥಗಳನ್ನು ಪರಿತ್ಯಾಗ ಮಾಡಬೇಕು. ಎಂಜಲನ್ನು ತಿನ್ನಬಾರದು. ಅಸಾಂಸ್ಕೃತಿಕವಾದ ಬಟ್ಟೆಗಳನ್ನು ಧರಿಸಬಾರದು. ರಾಯರು ಬದಿಯಲ್ಲಿ ಒಂದು ಉಂಡಿಯನ್ನು ಇಡಬೇಕು. ಊಟ ಮಾಡುವ ಮೊದಲು ಆ ಉಂಡಿಗೆ ಅನ್ನ ಅನ್ನದಾನಕ್ಕೆ ಮತ್ತು ಗೋಗ್ರಾಸಕ್ಕಾಗಿ ಕೈಲಾದಷ್ಟು ಹಣ ಹಾಕಬೇಕು. ಸೇವೆ ಮುಗಿದ ಮೇಲೆ ಅದನ್ನು ಆಯಾ ಕಾರ್ಯಗಳಿಗೆ ತಲುಪಿಸ. ಸಾಧ್ಯವಾದರೆ ಗುರುರಾಯರ ಸೇವೆಗೆ ಹಾಗೂ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೆ ಹಣವನ್ನು ಉಂಡಿಯಲ್ಲಿ ಹಾಕಬೇಕು. ಹೀಗೆ ಉಂಡಿಗೆ ಹಣ ಹಾಕುವುದರಿಂದ ಗುರುರಾಯರ ಸೇವೆ, ವಿದ್ಯಾರ್ಜನೆ, ಗೋಸೇವೆ, ಅನ್ನದಾನ ಇವೆಲ್ಲದರ ಪುಣ್ಯವೂ ಏಕಕಾಲದಲ್ಲೇ ಪ್ರಾಪ್ತವಾಗುತ್ತದೆ. ಹಿಂದೆ ಹೇಳಿದಂತೆ ಸ್ನಾನ ಮಾಡಿದ ಮೇಲೆ ಸೂರ್ಯನಾರಾಯಣರನ್ನು ಧ್ಯಾನ ಮಾಡಬೇಕು. ಅನಂತರ ಹನುಮ ದೇವರನ್ನು ನಮಿಸಿ ರಾಯರ ಸೇವೆ ಮಾಡಬೇಕು. ಗುರುರಾಯರ ಕುರಿತಾದ ಹಾಡುಗಳನ್ನು ಹೇಳುತ್ತಾ ಭಜನೆ ಮಾಡಿರಿ ಹಾಗೂ ಈ ಪುಸ್ತಕದ ಕೊನೆಯಲ್ಲಿ ನೀಡಿದ ಗುರುರಾಯರ ಕುರಿತಾದ ಹಾಡುಗಳನ್ನು ಭಕ್ತಿಯಿಂದ ಪಠಣ ಮಾಡಿರಿ. ಈ ಮಂತ್ರವನ್ನು ಪಠನೆ ಮಾಡುವುದರಿಂದ ತಮ್ಮ ಎಲ್ಲ ಅಭೀಷ್ಟಗಳು ನೆರವೇರುತ್ತದೆ. ಕನಿಷ್ಠ ಒಂದು ಬಾರಿ ಈ ಹಾಡುಗಳನ್ನು ಪಠಣ ಮಾಡಿರಿ. ಅನಂತರ ನಿಮಗೆ ಸಾಧ್ಯವಿದ್ದಷ್ಟು ಶ್ರೀ ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ಮನಸ್ಸಿನಲ್ಲೇ ಧ್ಯಾನ ಮಾಡಿರಿ. ಶಾಸ್ತ್ರೋಕ್ತ ಅಧಿಕಾರವನ್ನು ಹೊಂದಿದ ಗುರುಗಳ ಮೂಲಕ ಪ್ರಣಾವದ ಉದ್ದೇಶವಾಗಿದ್ದರೆ ಮಾತ್ರ ಓಂ ಎಂದು ಉಚ್ಚರಿಸಬೇಕು. ಇಲ್ಲದಿದ್ದರೆ ಅನರ್ಥವಾಗುತ್ತದೆ. ಹಾಗಾಗಿ ಶ್ರೀ ಎಂದಷ್ಟೇ ಹೇಳಿರಿ. ಇದು ಗುಹ್ಯ ವಿಚಾರ. ಧ್ಯಾನಕ್ಕೆ ಕುಳಿತಾಗ ದೇಹವು ಸ್ಥಿರವಾಗಿರಬೇಕು, ನೇರವಾಗಿರಬೇಕು, ಕಣ್ಣು ಮುಚ್ಚಿರಬೇಕು, ನಿಧಾನವಾಗಿ ಉಸಿರಾಡಬೇಕು. ಹತ್ತು ನಿಮಿಷಗಳ ಕಾಲ ಹೀಗೆ ಗುರುರಾಯರನ್ನು ಸ್ಮರಣೆ ಮಾಡಿದ ಮೇಲೆ ಎದ್ದು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಸ್ತ್ರೀಯರು ಸಾಷ್ಟಾಂಗ ನಮಸ್ಕಾರ ಮಾಡಬಾರದು. ರಾಯರನ್ನು ಸ್ಥಾಪನೆ ಮಾಡಿರುವ ಯಾವ ಪೀಠವಿರುತ್ತದೆಯೋ ಅದಕ್ಕೆ ನೂರೆಂಟು ಪ್ರದಕ್ಷಿಣೆ ನಮಸ್ಕಾರ ಮಾಡಬೇಕು. ಸಾಧ್ಯವಾಗದಿದ್ದರೆ ಐವತ್ನಾಲ್ಕು, ಇಪ್ಪತ್ತು ಅಥವಾ ಹನ್ನೆರಡು ನಮಸ್ಕಾರ ಮಾಡಬೇಕು. ಪ್ರತಿ ಬಾರಿ ಪ್ರತಿ ಬಾರಿಯೂ ಗುರುರಾಯರ ಪಾದದಲ್ಲಿ ತಲೆಯಿಟ್ಟು ನಮಸ್ಕಾರ ಮಾಡಬೇಕು. ಅದಕ್ಕೂ ಮೊದಲು ಸೀತಾರಾಮರ ಪಾದಗಳಲ್ಲಿ ತಲೆಯಿಟ್ಟು ನಮಿಸಬೇಕು. ಅನಂತರ ಹನುಮಂತ ದೇವರ ಪಾದದಲ್ಲಿ ತಲೆಯಿಟ್ಟು ನಮಸ್ಕಾರ ಮಾಡಬೇಕು. ಪೂರ್ಣವಾಗಿ ನಮಸ್ಕಾರ ಮುಗಿದ ಮೇಲೆ ಕ್ಷಮೆಯನ್ನು ಕೇಳಬೇಕು. ನಾನು ಜೀವನದಲ್ಲಿ ಅನೇಕ ಅಪರಾಧಗಳನ್ನು ಮಾಡುತ್ತಲೇ ಇರು ಮಾಡುತ್ತಲೇ ಇರುತ್ತೇವೆ. ನಿನ್ನೆ ಬೆಳಗ್ಗೆ ಬೆಳಗ್ಗೆ ಸೂರ್ಯೋದಯದಿಂದ ಇವತ್ತಿನ ಬೆಳಗ್ಗೆ ಸೂರ್ಯೋದಯದ ತನಕ ನಾನು ಮಾಡಿದ ಅಪರಾಧವನ್ನು ಮನನ ಮಾಡಿ ಅವುಗಳಿಂದ ಪ್ರಾಪ್ತವಾದ ಪಾಪವನ್ನು ಪರಿಹರಿಸುವಂತೆ ಮುಂದೆ ಇಂತಹ ಪಾಪಗಳನ್ನು ಮಾಡಿಸದಂತೆ ಪ್ರಾರ್ಥಿಸಬೇಕು. ಹಾಗೂ ಜೀವನದಲ್ಲಿ ಮಾಡಿದ ದೊಡ್ಡ ದೊಡ್ಡ ಅಪರಾಧಗಳನ್ನು ಮನಸ್ಸಿಗೆ ತಂದುಕೊಂಡು ಗುರುರಾಯರ ಬಳಿ ಕ್ಷಮೆಯನ್ನು ಕೇಳಬೇಕು. ಕ್ಷಮೆ ಕೇಳಿದ ಮೇಲೆ ಗುರುರಾಯರ ಪಾದದಿಂದ ತಲೆಯ ತನಕ ಸ್ಮರಣೆ ಮಾಡಿ ಪುನಃ ಅವರ ಕಾಲುಗಳಲ್ಲಿ ತಲೆಯನ್ನಿಟ್ಟು ಪ್ರಾರ್ಥನೆ ಮಾಡಬೇಕು. ನೀವು ಅಂದುಕೊಂಡ ಅಪೇಕ್ಷೆಗಳನ್ನು ಪಾದಗಳಲ್ಲಿ ಸಮರ್ಪಿಸಿ ಅದು ಈಡೇರುವಂತೆ ಯೋಚನೆ ಮಾಡಬೇಕು. ಪ್ರದಕ್ಷಿಣೆ ನಮಸ್ಕಾರ ಮಾಡುವಾಗ ಧ್ಯಾನ ಮಾಡಬೇಕು. ನಿಮ್ಮ ಅಪೇಕ್ಷೆಗಳನ್ನು ಪದೇ ಪದೇ ಕೇಳುತ್ತಲೇ ಇರಬಾರದು. ಆ ಸಂದರ್ಭದಲ್ಲಿ ಕೇವಲ ಗುರುರಾಯರ ಚಿಂತನೆಯನ್ನು ಮಾಡುತ್ತಿರಬೇಕು ಹಾಗೂ ಅವರ ಧ್ಯಾನವಷ್ಟನ್ನೇ ಮಾಡುತ್ತಿರಬೇಕು. ಗುರುರಾಯರ ಸೇವೆ ಎಂದರೆ ನಮ್ಮ ಗೋಳನ್ನು ಹೇಳಿಕೊಳ್ಳುವುದಲ್ಲ ಅಥವಾ ನಮ್ಮ ದುಃಖಗಳನ್ನು ತೋಡಿಕೊಳ್ಳುವುದೂ ಅಲ್ಲ. ಗುರುರಾಯರ ಮಹಿಮೆಯನ್ನು ಅರಿತು ಅದನ್ನೇ ಚಿಂತಿಸಿ ಅದರಲ್ಲಿ ಮುಳುಗುವುದು ಎಂದರ್ಥ. ಆದ್ದರಿಂದ ಗುರುರಾಯರ ಭಕ್ತರ ಸೇವೆ ಮಾಡುವ ಮೊದಲು ಗುರುರಾಯರ ಮಹಿಮೆಯನ್ನು ತಿಳಿಯಲೇಬೇಕು. ನಿಮ್ಮ ಅಪೇಕ್ಷೆ ನಿಮ್ಮ ಅಪೇಕ್ಷೆಗಳನ್ನು ಸೇವೆ ಮುಗಿದ ಮೇಲೆ ಕೊನೆಯಲ್ಲಿ ಗುರುರಾಯರ ಬಳಿ ತಿಳಿಸಬೇಕು. ಅನಂತರ ಮಂದಹಾಸದಿಂದ ಕೂಡಿ ಕರುಣಾಪೂರ್ಣವಾದ ದೃಷ್ಟಿಯಿಂದ ಎರಡು ಕೈಗಳನ್ನು ಎತ್ತಿ ನಿಮಗೆ ಅನುಗ್ರಹಿಸುತ್ತಾರೆಂದು ಭಾವಿಸಬೇಕು. ಗುರುರಾಯರು ನಿಮಗೆ ನಿಮ್ಮ ಅಪೇಕ್ಷೆಯನ್ನು ಈಡೇರಿಸುವುದಕ್ಕಾಗಿ ನಿಮ್ಮ ಮೂಲಕ ಈ ಸೇವೆಯನ್ನು ಸ್ವೀಕರಿಸುತ್ತಿದ್ದಾರೆ ಎಂದು ಭಾವಿಸಬೇಕು. ನೀವು ಹೋದಾಗ, ನಿಂತಾಗ, ಕುಳಿತಾಗ, ಊಟ ಮಾಡುವಾಗ, ಮಾತನಾಡುವಾಗ ಪ್ರತಿಯೊಂದು ಕ್ಷಣದಲ್ಲಿಯೂ ಮಂದಹಾಸದಿಂದ ಕೂಡಿದ ಕಾರುಣ್ಯ ದೃಷ್ಟಿಯುಳ್ಳ ಎದ್ದು ನಿಂತು ಕೈಗಳನ್ನು ಮೇಲೆತ್ತಿ ನಿನ್ನನ್ನೇ ಅರಸುತ್ತಿರುವ ಗುರುರಾಯರ ಚಿತ್ರವನ್ನೇ ನೀವು ಚಿಂತಿಸಬೇಕು. ಮನಸ್ಸಿನಲ್ಲಿ ಪುನಃ ಪುನಃ ತಂದುಕೊಳ್ಳಬೇಕು. ಬೆಳಗ್ಗೆ ಎದ್ದ ಕೂಡಲೇ ಪ್ರಥಮ ಕ್ಷಣದಲ್ಲಿ ನೀನು ಮನಸ್ಸನ್ನು ಗುರುರಾಯರ ಬಿತ್ತಿ ತಲ್ಲೀನನಾಗಬೇಕು. ಪುನಃ ರಾತ್ರಿ ಮಲಗುವಾಗ ಗುರುರಾಯರ ಚಿತ್ರವನ್ನು, ಮಧ್ಯರಾತ್ರಿ ಎಚ್ಚರವಾದಾಗೆಲ್ಲ ಚಿತ್ರವನ್ನು ಚಿಂತನೆ ಮಾಡಬೇಕು. ಈ ಹಿಂದೆ ತಿಳಿಸಿದಂತೆ ಬೆಳಗ್ಗೆ ಎದ್ದಾಗ ಹಾಗೂ ರಾತ್ರಿ ಮಲಗುವಾಗ ಮಾಡಬೇಕಾದ ಚಿಂತನಾ ಕಾರ್ಯಕ್ರಮವನ್ನು ತಿಳಿದು ಹಾಗೆಯೇ ಮಾಡಿರಿ, ಅದರಂತೆ ನಡೆದುಕೊಳ್ಳಿರಿ. ಹೀಗೆ ಮಾಡಿದಲ್ಲಿ ನಿಮ್ಮ ಮನೋರಥ ಈಡೇರುವುದರಲ್ಲಿ ಸಂದೇಹವೇ ಇಲ್ಲ. ಸೂರ್ಯಚಂದ್ರರಿರುವುದು ಎಷ್ಟು ಸತ್ಯವೋ ಅಷ್ಟೇ ನಿಮ್ಮ ಮನೋರಥ ಈಡೇರುವುದು ಕೂಡ ಸತ್ಯವೇ ಆಗಿದೆ. ಮನೋರಥಗಳು ಈಡೇರಿಸಿದ ಮೇಲೆ ಗುರುರಾಯರಲ್ಲಿ ನಿಮಗೆ ಭಕ್ತಿ ಹೆಚ್ಚುವುದು ಕೂಡ ಅಷ್ಟೇ ಸತ್ಯ. ಬೆಳಗ್ಗೆ ಸಮಯದಲ್ಲಿ ಗುರುರಾಯರಿಗೆ ಪ್ರದಕ್ಷಿಣಾ ನಮಸ್ಕಾರವನ್ನು ಸಲ್ಲಿಸಿ ಸಲ್ಲಿಸುವ ಮೊದಲು ಗುರುರಾಯರ ಪಾದುಕೆಗಳನ್ನು ಶುದ್ಧ ಜಲದಿಂದ ಅಭಿಷೇಕ ಮಾಡಬೇಕು ಹಾಗೂ ಶುದ್ಧವಾದ ಬಟ್ಟೆಗಳಿಂದ ಪಾದುಕೆಗಳನ್ನು ಒರೆಸಿ ಪೀಠದಲ್ಲಿಟ್ಟು ಅದರ ಮೇಲೆ ಮಂತ್ರಾಕ್ಷತೆಯನ್ನು ಹಾಕಬೇಕು. ಹೂವನ್ನು ರಾಮದೇವರಿಗೆ ಸಮರ್ಪಿಸಿ ಹನುಮಂತ ದೇವರಿಗೂ ಕೂಡ ಸಮರ್ಪಿಸಿ ಗುರುರಾಯರ ಫೋಟೋದ ಮೇಲೆ ಇಡಬೇಕು. ಪಾದ್ ಹಾಗೂ ಪಾದುಕೆಗಳನ್ನು ಪಾದುಕೆಗಳನ್ನು ಅದನ್ನು ಸಮರ್ಪಿಸಬೇಕು. ಊದಿನ ಕಡ್ಡಿ ಅಥವಾ ಧೂಪದಿಂದ ಧೂಪದ ಆರತಿ ಮಾಡಬೇಕು. ದೀಪ ಬೆಳಗಬೇಕು. ಪರಿಮಳ ಪ್ರಸಾದ ಅಥವಾ ನೀವು ತಿನ್ನಬಹುದಾದ ಎಲ್ಲ ಪದಾರ್ಥಗಳನ್ನು ರಾಮದೇವರಿಗೆ ಸಮರ್ಪಿಸಿ, ಹನುಮಂತ ದೇವರಿಗೆ ಸಮರ್ಪಿಸಿ, ಸೂಕ್ತ ಕ್ರಮದಲ್ಲಿ ಗುರುರಾಯರಿಗೆ ಕೂಡ ಸಮರ್ಪಣೆ ಮಾಡಿ ನೈವೇದ್ಯ ಮಾಡಬೇಕು. ಅನಂತರ ಗುರುರಾಯರಿಗೆ ಮಂಗಳಾರತಿಯನ್ನು ಮಾಡಬೇಕು. ಮೊದಲು ರಾಮದೇವರಿಗೆ ಮಂಗಳಾರತಿಯನ್ನು ಮಾಡಿ ಹನುಮಂತ ದೇವರಿಗೂ ಆರತಿ ಬೆಳಗಿ ಗುರುರಾಯರಿಗೆ ಆರತಿಯನ್ನು ಬೆಳಗಬೇಕು.
ಅನಂತರವೇ ನೀವು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಪ್ರಾರ್ಥನೆಯನ್ನು ಮಾಡಿ ಸೇವೆಯನ್ನು ಮುಗಿಸುವಾಗ ಇಲ್ಲಿಯ ತನಕ ಮಾಡಿದ ಸೇವೆಯನ್ನು ಗುರುರಾಯರ ಹೃದಯದಲ್ಲಿ ಕುಳಿತ ರಾಮದೇವರ ಪಾದಕಮಲಗಳಿಗೆ ಸಮ ಸಮರ್ಪಿಸಬೇಕು. ಪುನಃ ಮಧ್ಯಾಹ್ನ, ಸಾಯಂಕಾಲ ಇದೇ ಕ್ರಮದಲ್ಲಿ ಸೇವೆಯನ್ನು ಸಲ್ಲಿಸಬೇಕು. ಮಧ್ಯಾಹ್ನ ಕಾಲದಲ್ಲಿ ಸಾಧ್ಯವಾಗದಿದ್ದರೆ ಸಾಯಂಕಾಲ ಸೂರ್ಯಾಸ್ತ ಸಮಯದಲ್ಲಿ ಮೇಲೆ ಹೇಳಿದ ಕ್ರಮದಲ್ಲೇ ಗುರು ಗುರುರಾಯರ ಸೇವೆ ಮಾಡಬೇಕು. ಗುರುರಾಯರ ಸೇವೆಯನ್ನು ಬೆಳಗ್ಗೆ ಹಾಗೂ ಸಾಯಂಕಾಲ ಮಾಡಿ ಮುಗಿಸಿ ರಾತ್ರಿಯ ಕಾಲದಲ್ಲಿ ಕೇವಲ ಫಲಹಾರವನ್ನು ಸ್ವೀಕರಿಸಿ ಮಲಗಿಕೊಳ್ಳಬೇಕು. ನಿಮಗೆ ಎಷ್ಟು ದಿವಸ ಸಾಧ್ಯವೋ ಅಷ್ಟು ದಿವಸಗಳ ಕಾಲ ಮನೆಯಲ್ಲೇ ಸೇವೆ ಮಾಡುವುದರಿಂದ ನಿಮ್ಮ ಮನೋರಥಗಳು ಈಡೇರುತ್ತದೆ.